ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಮೇ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಹಾಗೂ ಈ ತಿಂಗಳಲ್ಲಿ ಗುರು ಮತ್ತು ರಾಹುಕೇತುಗಳು ಬದಲಾವಣೆಯಿಂದಲೂ ಸಹ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಈ ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ಗುರುವು ಹತ್ತನೇ ಸ್ಥಾನದಲ್ಲಿ ಬರ್ತಾ ಇದ್ದಾನೆ. ಹಾಗಾಗಿ ನಿಮ್ಗೆ ಏನಾಗ್ತಾ ಇದೆ ಅಂದರೆ ಗುರುಬಲ ಹೋಗ್ತದೆ ಒಂದು ಕಡೆ, ಆದರೆ ಹತ್ತನೇ ಮನೆ ಒಳ್ಳೆ ಫಲವನ್ನೇ ಕೊಡ್ತಾನೆ. ನಿಮ್ಮ ಬುಧನ ಮನೆಗೆ ಗುರು ಬರ್ತಾನೆ, ಅಂದರೆ ಕನ್ಯಾ ರಾಶಿಗೆ ಬುಧ ಅಧಿಪತಿ. ಆ ಬುಧನ ಮಿಥುನಕ್ಕೂ ಅಧಿಪತಿ ಬುಧನೇ. ಆ ಮಿಥುನಕ್ಕೆ ಗುರು ಬರೋಣದಿಂದ ಬುಧ ಗುರು ಸಂಯೋಗದಿಂದ ಆಗುವ ಫಲ. ಮತ್ತು ಈ ರಾಶಿಯವರಿಗೆ ರಾಜಗೌರವ, ಕೀರ್ತಿಗಳು, ಪ್ರತಿಭೆಗಳು ಹೆಚ್ಚಾಗುವಂಥ ಯೋಗ. ನೋಡಿ, ಹತ್ತನೇ ಮನೆಗೆ ಶುಭಗ್ರಹ ಬಂದಾಗ ಇವೆಲ್ಲ ನಿಮಗೆ ಕಾಣಿಸ್ಕೊತದೆ. ಗುರುಬಲ ಇಲ್ಲ, ಆದರೂ ಆ ಪವರ್ ಕೊಡ್ತಾನೆ ನಿಮಗೆ. ಮತ್ತು ನೀವು ಸತ್ಕಾರ್ಯಗಳನ್ನು ಮಾಡ್ತೀರಿ, ಧರ್ಮ ಕಾರ್ಯಗಳನ್ನು ಮಾಡೋಕೆ ಆಸಕ್ತಿ ಮಾಡ್ತೀರಿ, ಮಾಡಬೇಕು, ಒಳ್ಳೆಯದಾಗ್ತದೆ. ಸರ್ಕಾರದ ಕೆಲಸಗಳಲ್ಲಿ ಎಚ್ಚರವನ್ನು ವಹಿಸ್ಕೊಳ್ಳಿ. ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಮೋಸ ಮಾಡೋಕ್ಕೆ ಹೋಗಬೇಡಿ. ಸರ್ಕಾರದ ಧನವನ್ನು ಮುಟ್ಟಬೇಡಿ. ಸರ್ಕಾರ ಅಧಿಕಾರಿಗಳನ್ನ ಎದುರಾಕೋಬೇಡಿ. ಮತ್ತು ಹಿರಿಯರ ಆಸ್ತಿಯನ್ನು ಕಳೀಬೇಡಿ. ನೀವು ಏನೋ ಕಷ್ಟ ಬಂದಪ್ಪ ಸಾಲ ಮಾಡಿ ಮಾರಬೇಕು, ಮಾರಬಾರ್ದು. ಅಲ್ಲಿಗಲ್ಲಿಗೆ ಬಂದಂಥ ದುಡ್ಡು ಸರಿ ಹೋಗ್ತದೆ. ಮತ್ತು ದಾನ ಧರ್ಮ ಮಾಡಲು ಸ್ವಂತ ಹಣ ಕೊಡೋದಿಲ್ಲ ನೀವು. ಬೇರೆ ದುಡ್ಡಲ್ಲಿ ದಾನ ಮಾಡ್ತೀರ ವಿನಃ ನಿಮ್ಮ ದುಡ್ಡು ದಾನ ಮಾಡೋದು ಬಹಳ ಕಡಿಮೆ ನೀವೆಲ್ಲ ಕನ್ಯಾ ರಾಶಿಯವರು. ಮನೆಯಲ್ಲಿ ಸಹ ಕೆಲವು ಸಲ ಅಶಾಂತಿ ವಾತಾವರಣ ಉಂಟಾಗ್ತದೆ. ಯಾಕಾಗ್ತದೆ? ಏಳನೇ ಮನೆ ಶನಿ ಪ್ರವೇಶ ಮಾಡ್ತಾನೆ, ಆರಲ್ಲಿ ರಾಹು ಇರ್ತಾನೆ ಮನೆಯೊಳಗೆ. ಗಂಡ ಹೆಂಡತಿ ಜೀವನದಲ್ಲಿ ಏನೋ ಒಂದು ತಾಪತ್ರಯ ಮಾಡ್ಕೊತೀರಾ, ಸಣ್ಣ ಸಣ್ಣ ವಿಚಾರವನ್ನು ದೊಡ್ಡದು ಮಾಡ್ಕೊತೀರಿ, ಆದಷ್ಟು ಬಿಡಬೇಕಾಗ್ತದೆ. ಮತ್ತು ಸಂಪಾದಿಸಿದ ಹಣ ಇತರರಿಂದ ಅಪಹಾರ ಆಗ್ತದೆ. ಕಳ್ಳರು ಮೋಸ ಮಾಡ್ತಾರೆ ಕೆಲವು ವಿಚಾರದಲ್ಲಿ, ಸ್ವಲ್ಪ ಭದ್ರವಾಗಿ ಇಟ್ಕೋಬೇಕಾದ ಹಣವನ್ನು. ಸೋದರ ಸೋದರಿಯರಿಗೆ ವಿಪರೀತ ಕಷ್ಟಗಳ ಸಂಭವ ನೋಡಿ ನಿಮ್ಮಿಂದ, ನಿಮ್ಮ ರಾಶಿಯಿಂದ ಹಣದ ಆಗ್ದಂಗೂ ಕಷ್ಟಗಳು ಪ್ರಾರಂಭ ಆಗ್ತದೆ ಅವ್ರಿಗೆ. ಏನೋ ತಾಪತ್ರೆ ಅನುಭವಿಸ್ತಾ ಇರ್ತಾರೆ. ಆಸ್ತಿ ಮೂಲಕ ಬಂದ ಹಣ ನೀರಿಂದ ಖರ್ಚಾಗುವುದು. ನೀವೇನಾರು ಆಸ್ತಿ ಮಾರಿದ್ರೆ ಹಣನೇ ಬರುತ್ತೆ, ಆದರೆ ಆ ಹಣ ಒಂದು ರೂಪಾಯಿ ನಿಮಗೆ ಉಳಿಯೋದಿಲ್ಲ. ಹಾಗಾಗಿ ಹಿರಿಯರ ಆಸ್ತಿನ ಖರ್ಚು ಮಾಡಬೇಡಿ ಅಂತ ಹೇಳ್ತಾರೆ ಉದ್ದೇಶ. ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಕಾಣಿಸ್ಕೊತದೆ, ಹುಷಾರಾಗಿರಬೇಕಾಗ್ತದೆ. ಮತ್ತು ದುಡುಕಿನ ಮಾತಿನಿಂದ ಜಗಳವನ್ನು ತಂದ್ಕೊತೀರಿ ನೀವು. ದುಡುಕು ಮಾತಾಡೋದು ಸ್ವಲ್ಪ ಬಿಡಬೇಕಾಗ್ತದೆ, ಅದು ಬಿಟ್ಟರೆ ಭಾಳ ಒಳ್ಳೇದು ನಿಮಗೆ. ಕೋಪತಾಪಗಳನ್ನು ಕಡಿಮೆ ಮಾಡ್ಕೋಬೇಕು ಕನ್ಯಾ ರಾಶಿಯವರು. ಭೂಮಿ, ಮನೆ, ಆಸ್ತಿ ವಿಚಾರದಲ್ಲಿ ಉಂಟಾದ ವಿವಾದಗಳಲ್ಲಿ ನಿಮಗೆ ಜಯ ತರ್ತದೆ. ನಿಮ್ಮ ಮೇಲೆ ಏನಾದ್ರು ಮನೆ ಕೇಸುಗಳು, ಜಮೀನು ಕೇಸುಗಳು ಹಾಕಿದರೆ ಎಲ್ಲ ಕೇಸುಗಳು ಸಹ ನಿಮ್ಮ ಹತ್ರ ಗೆದ್ಕೊಂಬರ್ತದೆ, ನಿಮ್ಮಂತೆ ಆಗ್ತದೆ ಅವೆಲ್ಲ. ಮತ್ತು ಎದುರಾಳಿಗಳು ಏನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ ನೋಡಿ.
ನಿಮ್ಮ ವಿರುದ್ಧ ಯಾರು ಬರೋಕ್ಕಾಗೋದಿಲ್ಲ. ಕಾರಣ ಗುರುವಿನ ಪವರ್ಸ್. ಹತ್ತನೆಯ ಮನೆಯ ಗುರು, ಆ ಬುದ್ಧಿನೇ ಹೊರಟೋಗ್ತದೆ ಅವ್ರಿಗೆ, ಮಾಡೋಕ್ಕಾಗಲ್ಲ ಅವ್ರ ಕೈನಾಗೆ. ಮತ್ತು ಉದ್ಯೋಗದಲ್ಲಿ ಬಡ್ತಿ ಸಿಗುವಂತಹದ್ದು, ಮತ್ತು ನಾನು ಕೆಲಸವನ್ನು ಕಷ್ಟ ಬಿದ್ದು ಮಾಡಬೇಕು ಅನ್ನೋ ಒಂದು ಸೇವೆ ಹಂಬಲ ಹುಟ್ಟಿದೆ, ಸರಿಯಾಗಿ ಮಾಡಿ ಮತ್ತು ಅದಕ್ಕೆ ತಕ್ಕ ಫಲನ ಸಿಗುತ್ತದೆ ನಿಮಗೆ ಉದ್ಯೋಗದಲ್ಲಿ. ಮತ್ತು ಫ್ಯಾಕ್ಟ್ರಿಗಳನ್ನು ನಡೆಸುವವರು, ವ್ಯಾಪಾರಿಗಳಿಗೆ ಅಧಿಕವಾದ ಲಾಭಗಳು. ದೊಡ್ಡ ದೊಡ್ಡ ಯಂತ್ರಗಳ ಬಗ್ಗೆ ಕೆಲಸ ಮಾಡ್ತಕ್ಕಂಥವ್ರು, ಫ್ಯಾಕ್ಟ್ರಿ ನಡೆಸುವಂಥವ್ರಿಗೆ, ವ್ಯಾಪಾರ ಮಾಡುವಂಥವ್ರಿಗೆ ಒಳ್ಳೆ ಲಾಭಗಳು ಭಾಳ. ಯಾಕೆಂದರೆ ಲಾಭ ಯಾಕೆ ಬರಬೇಕಂದ್ರೆ ಗುರು ಚೆನ್ನಾಗಿರ್ಬೇಕು. ಗುರುಬಲ ಹೋದರೂ ದಶಮಕ್ಕೆ ಒಳ್ಳೆ ಸ್ಥಾನ ಫಲ ಕೊಡ್ತಾ ಇದ್ದಾನೆ. ಯಾರು ಕಷ್ಟ ಬಿದ್ದು ಉದ್ಯೋಗವನ್ನು ಮಾಡ್ತೀರಿ, ಧರ್ಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀರಿ, ವ್ಯಾಪಾರ ಮಾಡ್ತೀರಿ ಅಂಥವ್ರನ್ನ ಗುರು ಕೈ ಹಿಡಿತಾನೆ. ಹಾಗಾಗಿ ಅದರಿಂದ ನಿಮಗೆ ಧನಲಾಭ ಆಗುವಂಥ ಚಾನ್ಸಸ್ಸು. ಬಂದು ಜನಗಳು ಸ್ವಲ್ಪ ವಿರೋಧ ಆಗ್ತಾರೆ ನಿಮಗೆ. ಆರನೇ ಮನೆಯೊಳಗೆ ರಾಹು ಕೂತಿರೋದ್ರಿಂದ ಹುಷಾರಾಗಿರಬೇಕು. ಸುಮ್ಮ ಸುಮ್ಮನೆ ಏನೋ ಮಾತಾಡ್ತೀರ, ಏನೋ ಒಂದು ಸಹಾಯ ಮಾಡೋಕ್ಕೂ ಬೈಸ್ಕೊಂಬರ್ತೀರ. ನಿಮ್ಮ ಸಹಾಯಕ್ಕೆ ಯಾರು ಬೆಲೆ ಕೊಡೋದಿಲ್ಲ, ನಿಮ್ಮ ಮಾತಿಗೆ ಯಾರು ಕಿಮ್ಮತ್ತು ಕೊಡೋದಿಲ್ಲ. ನಿಮ್ಮಿಂದ ಕೆಲಸ ಕೆಲಸ ಮಾಡಿ ಬಿಸಾಕ್ತಾರೆ ಅಷ್ಟೇ ನಿಮ್ಗೆ. ಇನ್ನು ಮುಂದಂತೂ ಬಹಳ ಹುಷಾರಾಗಿರಬೇಕು. ನಿಮ್ಮ ಅಭಿವೃದ್ಧಿನ ಯಾರು ಸಹಿಸೋದಿಲ್ಲ, ಹಾಗಾಗಿ ಹುಷಾರಾಗಿರಬೇಕಾಗ್ತದೆ. ಅವಮಾನಗಳ ಪ್ರಸಂಗ ಅನುಭವಿಸ್ಬಿಡ್ತೀರಿ. ಸಹಾಯ ಮಾಡಿ ನೀವೇ ಏನು ತಪ್ಪು ಮಾಡಿ ಅನ್ನೋದು ಆಗ್ತೀರಿ. ಮತ್ತು ಮಾನಸಿಕ ನೋವು ಕೊಟ್ಟುಬಿಡ್ತಾರೆ ಸಂಬಂಧಿಕರು, ಬಂಧುಗಳು, ಸ್ನೇಹಿತರು. ಭಾಳ ಮಾನಸಿಕ ನೋವು. ನೀವು ದುಡ್ಡಲ್ಲಿ ಕೇರ್ ಮಾಡೋರಲ್ಲ, ಆದರೆ ಆ ಮಾನಸಿಕ ನೋವಿಂದ ಕುಗ್ಗೋಗ್ತೀರ ನೀವೆಲ್ಲ. ಅದನ್ನು ಭಾಳ ಹುಷಾರಾಗಿರಬೇಕಾಗ್ತದೆ. ಮತ್ತು ವಿದ್ಯಾರ್ಥಿಗಳಿಗಂತೂ ಒಳ್ಳೊಳ್ಳೆ ಅವಕಾಶ ಕೂಡ ಬರ್ತಾ ಇದೆ. ಚೆನ್ನಾಗಿ ಓದ್ಬೋದು ಬೇಕಾದಷ್ಟು. ಮತ್ತು ವಿದ್ಯೆಗಾಗಿ ವಿದೇಶ ಪ್ರಯಾಣ ಮಾಡುವಂತಹ ಯೋಗ ಬೇರೆ ಪ್ರಾರಂಭ ಆಗ್ತಾ ಇದೆ. ಯಾರು ಕಷ್ಟ ಬಿದ್ದು ಓದ್ತಿರೋ ವಿದ್ಯಾರ್ಥಿಗಳು ನೂರಕ್ಕೆ ನೂರು ನಂಬರ್ ತೊಗೊಂಡಿರಿ, ಅಷ್ಟು ಶಕ್ತಿ ಚೆನ್ನಾಗಿದೆ ನಿಮಗೆ. ಬುಧನ ಮನೆ ಗುರುವಿಂದ ಆ ವಿದ್ಯೆ ಬಹಳ ಚೆನ್ನಾಗಿ ಬರ್ತದೆ. ಒಳ್ಳೆ ಡಿಗ್ರಿ ಸಂಪಾದನೆ ಮಾಡ್ತೀರಿ, ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ತೀರಿ. ವ್ಯಾಪಾರಿಗಳು ಕ್ರಯ ವಿಕ್ರಯ ಮಾಡುವಂದ್ರೆ ಒಳ್ಳೆ ಅನುಕೂಲ. ಮತ್ತು ಆದರೆ ಸಾಲದ ವ್ಯವಹಾರದಲ್ಲಿ ಬಹಳ ಎಚ್ಚರ ಇರಬೇಕಾಗ್ತದೆ. ಸಾಲ ಕೊಡೋಕ್ಕೆ ಹೋಗಬಾರ್ದಾಗ್ತದೆ, ಕೊಡಬಾರ್ದು. ಸಾಲಕ್ಕೆ ನುಗ್ಗು ಯಾರು ಸಹಾಯ ಮಾಡೋಕ್ಕೆ ಹೋಗಬಾರ್ದು. ಮತ್ತು ವಿವಾಹಾದಿಗಳೆಲ್ಲ ಬಹಳ ಅನುಕೂಲವಾಗಿ ನೆರವೇರುವಂಥ ಕಾಲ ಚೆನ್ನಾಗಿದೆ ಮೇ ತಿಂಗಳಲ್ಲಿ. ಮತ್ತು ಯೋಗ್ಯವಾದ ಸ್ತ್ರೀ ಪುರುಷ, ಒಳ್ಳೆ ವಿದ್ಯಾ ವಿನಯವಂತರು ಸಿಗುವಂತಹ ವಧುವರು ಸಿಗ್ತಾರೆ ನೋಡಿ ಮದುವೆಗೆ. ಈಗ ನಿಮ್ಮ ಕ್ವಾಲಿಫಿಕೇಷನ್ಗೆ, ನಿಮ್ಮ ಕೆಲಸ ತಕ್ಕಂಗೆ, ನಿಮ್ಮ ಹಣ ತಕ್ಕಂಗೆ ಹೆಣ್ಣು ಗಂಡು ಹೆಣ್ಣು ಸಿಗ್ತಾರೆ. ಅದು ಸರಿಯಾಗಿ ಆಯ್ಕೆಯನ್ನು ಮಾಡ್ಕೋಬೇಕು ಕನ್ಯಾ ರಾಶಿಯವರು. ಯಾಕೆಂದರೆ ಏಳನೇ ಮನೆ ಶನಿ ಕೂತಿರ್ತಾನೆ. ಯಾವುದೇ ಒಂದು ವಧುವರ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಇವರಿಂದ ಮುಂದೆ ಜೀವನ ಹೇಗೆ ಬದುಕ್ಬೋದು, ಹೇಗಿರ್ಬೋದು, ಹೊಂದಾಣಿಕೆ ಹೇಗಿರ್ತದೆ ಪೂರ್ಣವಾಗಿ ತಿಳ್ಕೊಳ್ರಿ. ಬರೇ ಹೆಣ್ಣು ಗಂಡು ಕಲಿತಾ ಗುಣ ಬಂದು ಚೆನ್ನಾಗಿ ಬಂತ ಮಾಡೋದು ಮದುವೆ ಮಾಡೋದಲ್ಲ, ಅವರ ಮುಂದಿನ ಭವಿಷ್ಯ ತಿಳ್ಕೊಳ್ರಿ. ವಧುದಾಗಲಿ ವರುದಾಗಲಿ ನಮ್ಮ ಜೊತೆ ಹೇಗಿರ್ತಾರೆ, ನಮ್ಮ ಜೀವನ ಹೆಂಗಿರುತ್ತೆ ಅನ್ನೋದು ನೋಡಿಕೊಂಡು ವಿವಾಹಕ್ಕೆ ಪ್ರಯತ್ನವನ್ನು ಮಾಡಿ. ಹಾಗೆ ಒಳ್ಳೆಯ ರೀತಿಯಲ್ಲಿ ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ಬಡ್ತಿಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಟ್ರಾನ್ಸ್ಫರ್ಗೆ ಪ್ರಯತ್ನ ಪಟ್ಟರೆ ಅದು ಒಳಗೆ ಅನುಕೂಲವಾಗ್ತದೆ. ಮತ್ತು ಹೊರದೇಶಗಳಿಗೆ ಬಿಸ್ನೆಸ್ಗೆ, ವ್ಯಾಪಾರಕ್ಕೆ ಹೋಗಬೇಕಾಗ್ತದೆ, ಉದ್ಯೋಗ ನಿಮಿತ್ತ ಹೋಗಬೇಕಾಗ್ತದೆ, ಮಾಡಿ ಒಳ್ಳೆಯದಾಗ್ತದೆ. ನಿಮ್ಮ ಆಚಾರ ವಿಚಾರಗಳನ್ನು ಸರಿಯಾಗಿ ನಡೆಸಿ. ಏನು ಧರ್ಮ ಮಾಡ್ತೀರೋ ನಿಮ್ಮ ನಿಮ್ಮ ಧರ್ಮಕ್ಕೆ ಆ ಧರ್ಮವನ್ನು ಬಿಟ್ಟು ಹೊರಗೆ ಬರಬೇಡಿ. ಮತ್ತು ನಿಮ್ಮ ಸೇವೆ ಯಾರಿಗೂ ಅರ್ಥ ಆಗೋದಿಲ್ಲ.
ನೀವು ಯಾರಿಗೆ ಎಷ್ಟು ಸಹಾಯ ಮಾಡಿದ್ರೆ ಅವ್ನು ಏನು ಮಾಡ್ದ ಅಂತ ಇವನು ಅವನು ಬೆಲೆ ಬರೋದೇ ಇಲ್ಲ ಅವನಿಗೆ. ನಿಮ್ಮ ಸಹಾಯಕ್ಕೆ ಬೆಲೆ ಬರೋದಿಲ್ಲ, ಕಿಮ್ಮತ್ತು ಇರೋದಿಲ್ಲ ಜನಗಳ ಹತ್ರ. ಮತ್ತು ಸ್ವಂತ ಸಂಪಾದನೆ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತೀರಿ, ಓನ ಮಾಡಬೇಕು ಅಂತ ಇಷ್ಟಪಡ್ತೀರಿ, ಬಿಸ್ನೆಸ್ಸು ಮಾಡಿ, ಅದರಲ್ಲಿ ಯಶಸ್ಸು ಕಾಯುತ್ತೆ ನಿಮಗೆ. ಮತ್ತು ಹೊಸ ವ್ಯಾಪಾರ ಏನೋ ಪ್ರಾರಂಭ ಮಾಡಬೇಕು ಅನ್ನೋ ಆಸೆ ಇದ್ದರೆ ಈ ತಿಂಗಳಲ್ಲಿ ಪ್ರಾರಂಭ ಮಾಡಿ, ಭಾಳ ಚೆನ್ನಾಗಿದೆ. ಯಾಕೆಂದರೆ ಗುರುಬಲನೂ ಇದೆ, ನೆಕ್ಸ್ಟ್ ಗುರು ದಶಮಕ್ಕೆ ಬಂದ್ರೂ ಒಳ್ಳೆ ಫಲ ಕೊಡ್ತಾನೆ. ಹಾಗಾಗಿ ಹೊಸ ಹೊಸ ಕೆಲಸ, ಮನೆ ಕಟ್ಟೋದಾಗಲಿ, ಹೊಸ ಬ ಬಿಸ್ನೆಸ್ ಶುರು ಮಾಡೋದಾಗಲಿ, ಮದುವೆ ವಿಚಾರ ಆಗಲಿ, ಎಲ್ಲ ಶುಭದಾಯಕವಾಗಿ ಆಗ್ತದೆ. ಹೂವಿನ ಸರ ಎತ್ತಂಗೆ ಕೆಲಸಗಾರರು ಅನುಕೂಲವಾಗ್ತದೆ. ಮತ್ತು ನಿಮ್ಮ ಜೀವನ ಇನ್ನು ಮುಂದೆ ಭಾಳ ಸುಧಾರಿಸ್ಬೋದು, ಇನ್ನು ಕಷ್ಟಗಳೆಲ್ಲ ಪರಿಹಾರವಾಗ್ತದೆ ಮತ್ತು ಸುಖ ಜೀವನವನ್ನು ಮಾಡಿ ನಡೆಸ್ಬೋದು. ಇನ್ನು ಯಾವುದೇ ರೀತಿಯ ಕಷ್ಟಗಳಿಲ್ಲ. ಆದರೆ ಆರನೇ ಮನೆಯ ರಾಹು, ಏಳನೇ ಮನೆಯ ಶನಿ ಭಾಳ ಎಚ್ಚರದಿಂದಿರಬೇಕು. ಅಂದರೆ ಒಂದು ವಿವಾಹ ಜೀವನ ಆಯ್ಕೆ ಮಾಡ್ಕೋಬೇಕಾದ್ರೆ, ಸ್ನೇಹಿತರಿಗೆ ಒಂದು ಸಹಾಯ ಮಾಡಬೇಕಾದ್ರೆ, ಬಂಧು ಜನಗಳಲ್ಲಿ, ವ್ಯವಹಾರಗಳಲ್ಲಿ ಬಹಳ ಒಂದು ವಿಚಾರ ಮಾಡಿ ನಂಬಿಕೆಯಿಂದ ಮಾಡಬೇಕು. ಯಾವುದೇ ಕಾರಣಕ್ಕೂ ಆಲಸ್ಯ ಮಾಡಿ ಕೇರ್ಲೆಸ್ ಮಾಡ್ಕೊಂಡು ಏನಾದ್ರು ಹೋದರೆ ಬಹಳ ಪೆಟ್ಟು ಕಾದಿದೆ. ಮನೆಯಲ್ಲಿ ಆದಷ್ಟು ಶಾಂತಿ ಸಮಾಧಾನವನ್ನು ಮಾಡಿಕೊಳ್ಳ್ರಿ, ಅಲ್ಲಿಗಲ್ಲಿಗೆ ಬಿಟ್ಟುಬಿಡಿ. ಯಾವುದೇನೂ ಜಾಸ್ತಿ ಹಚ್ಕೊಂಡು ಹೋದರೆ ಬಹಳ ವಿಪರೀತವಾಗಿ ಮಾನಸಿಕ ನೋವುಗಳು ಅನುಭವಿಸ್ಬೇಕಾಗ್ತದೆ. ಆ ಮಾನಸಿಕ ನೋವಿಂದ ರೋಗಗಳು ಹೆಚ್ಚಾಗ್ತದೆ. ಆದ್ದರಿಂದ ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ ವಿಶೇಷವಾಗಿ ನೀವು ಒಂದು ಕುಜನ ಆರಾಧನೆಯನ್ನು ಮಾಡಿಕೊಳ್ಳಿ, ಶನಿ ರಾಹುವಿನ ಆರಾಧನೆ ಮಾಡಿಕೊಳ್ಳಿ. ಯಾರು ಈ ಪೂಜೆಯನ್ನು ಮಾಡ್ಕೊತೀರಿ ಅವರಿಗೆ ಎಲ್ಲ ಕಷ್ಟ ಪರಿಹಾರವಾಗ್ತದೆ ಮತ್ತು ನಿಮ್ಮ ಅಭಿವೃದ್ಧಿ ಪಥ ಪ್ರಾರಂಭವಾಗ್ತದೆ. ನಮಸ್ಕಾರಗಳು.